ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಅಧ್ಯಕ್ಷ. ಮತ್ತು ಈ ನಮ್ಮ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ಬೆಳಗ್ಗೆ 7 ಗಂಟೆಯಿಂದ ಮತದಾನ ಏನು ಸ್ಟಾರ್ಟ್ ಆಗಿದೆ, ಮತದಾನ ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಎಲ್ಲರೂ ಕಾಂಗ್ರೆಸ್ ಪರ ಮತ ಹಾಕ್ತಾ ಇದೀವಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಮತ್ತು ಗ್ಯಾರಂಟಿಯಿಂದ ಎಲ್ಲ ತುಂಬ ಸೌಲಭ್ಯ ಸಿಕ್ಕಿದೆ ಅಂತ ಜನ ಮಾತಾಡ್ಕೊತಾ ಇದ್ದಾರೆ. ಏನು ಈ ಬಾರಿ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದಾರೆ. ಅವ್ರಿಗೆ ಎಲ್ಲ ಕಡೆಯಿಂದನೂ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಅಭಿಯಾನ ಮಾಡವ್ರೆ. ಮತ್ತು ನಮ್ಮ ವ್ಯಾಪ್ತಿಯಲ್ಲೂ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಅಭಿಯಾನ ಮಾಡಿದ್ದಾರೆ. ಇದು ಪ್ರೊಫೆಸರ್ ರಾಜೀವ್ ಗೌಡರು ರಾಜ್ಯಸಭಾ ಸದಸ್ಯರಾಗಿದ್ದರು, ಮತ್ತು ಆರ್ಥಿಕ ತಜ್ಞರಾಗಿದ್ದರು, ಮತ್ತು ಅವರು ವಿದ್ಯಾವಂತರು, ಒಳ್ಳೆ ಗುಣವಂತರು. ಅದಕ್ಕೋಸ್ಕರ ಅವ್ರು ಈ ಸತಿ ಈ ಬಾರಿ ಇದು ಮಾಡೋಣ ಅಂತ ಹೇಳಿ ಅವ್ರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ.
ಸರ್.
ಈ ವಾರ್ಡಿಂದ ಸುಮಾರು BJPಯಿಂದ ಒಂದು 3,000 ಓಟ್ ಎಕ್ಸ್ಟ್ರಾ ಕೊಡ್ತೀವಿ. 3,000 ಓಟ್ ಎಕ್ಸ್ಟ್ರಾ ತೊಗೊತೀವಿ ನಮ್ಮ ಪುರಸಭೆ ವ್ಯಾಪ್ತಿ.